ಎಲ್ರಿಗೂ ನಮಸ್ಕಾರ ಈ ದಿನದ ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಕರ್ತ ಮಿತ್ರರನ್ನು ಸ್ವಾಗತಿಸ್ತಾ ಏನು ನಮ್ಮ ಮುಖಂಡರಾದಂಥ ಪ್ರಧಾನ ಕಾರ್ಯದರ್ಶಿಗಳು ಈಚೆಗೆ ತಾನೇ ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟರಾಗಿ ಗೆದ್ದಂಥ ರಘುಪತಿ ರೆಡ್ಡಿಯವರೇ ರಘುಪತಿ ರೆಡ್ಡಿ ಆಗಮಿಸಿದ್ದಾರೆ ನಮ್ಮ ಹಿರಿಯರು ನಮ್ಮ ಪಕ್ಷದ ಮುಖಂಡರು ಆದಂಥ ಡಾಕ್ಟರ್ ಪ್ರಕಾಶ್ ಅವರು ಆಗಮಿಸಿದ್ದಾರೆ ಹಾಗೆಯೇ ನಮ್ಮ ಹಿರಿಯರು ನಮ್ಮ ಪಕ್ಷದ ಮುಖಂಡರಾದಂಥ ನಾಗಮಂಗಲ ಶಂಕರಪ್ಪ ಅವರು ಬಂದಿದ್ದಾರೆ ಮತ್ತು ನಮ್ಮ ಕೆ ಪಿ ಟ್ರಾವೆಲ್ಸ್ನ ಆದಂಥ ಪ್ರಭಾಕರ್ ಅವರು ಬಂದಿದ್ದಾರೆ ಪಿ ಎ ಪಿ ಸಿ ಎಮ್ ಎಸ್ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಲಕ್ಷ್ಮೀ ಅವರು ಬಂದಿದ್ದಾರೆ ಹಾಗೆಯೇ ನಮ್ಮ ಕಾರ್ಯದರ್ಶಿಗಳು ನಮ್ಮ ಇವರಾದಂಥ ಅಶೋಕ್ ಅವರು ಬಂದಿದ್ದಾರೆ ಹರೀಶ್ ಅವರು ಬಂದಿದ್ದಾರೆ ಮತ್ತು ಮಂಜುನವರು ಬಂದಿದ್ದಾರೆ ಎಲ್ರಿಗೂ ನಿಮಗೆ ನಿಮ್ಮ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಐವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಏನು ಅಂತಂದರೆ ಮುಖ್ಯವಾಗಿ ನೆನ್ನೆ ತಾನೇ ಕೋಮುಲಿನ ಚುನಾವಣೆಗೆ ಎರಡು ಮೂರು ಕ್ಷೇತ್ರಗಳಿಂದ ಅಭ್ಯರ್ಥಿಗಳನ್ನ ಹೂಡಿ ನಾಳೆ ಪ್ರಮುಖವಾಗಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜುನಾಥ್ರವರ ಹುಟ್ಟುಹಬ್ಬ ಆಚರಣೆ ಇದೆ ಈ ಆಚರಣೆಗೆ ತಮ್ಮನ್ನೆಲ್ಲ ಆಹ್ವಾನಿಸಬೇಕು ಅನ್ನೋ ಒಂದು ಮೇರೆಗೆ ಮತ್ತು ನಮ್ಮ ಪಕ್ಷದ ಮುಖಂಡರು ಮತ್ತು ಹಿರಿಯರನ್ನೆಲ್ಲ ಕೂಡ ಈ ಒಂದು ಹಬ್ಬಕ್ಕೆ ಆಹ್ವಾನಿಸ್ಬೇಕು ಅನ್ನೋ ಒಂದು ರೀತಿಯ ನಿಟ್ಟಿನಲ್ಲಿ ತಮ್ಮ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಸಮೃದ್ಧಿ ಮಂಜುನಾಥರವರು ಬೆಳಗ್ಗೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯ ನಂತರ ತಮ್ಮ ಗೃಹ ಕಚೇರಿನ ಒಂದು ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿ ಈಗ ಇಂದಿರಾ ಕ್ಯಾಂಟೀನ್ ಏನಂತಂದರೆ ಒಂದು ಆಸ್ಪೇಷಿಯಸ್ ಡೇ ಒಂದು ಒಳ್ಳೆಯ ದಿನ ಇವತ್ತು ಮುಳಭಾಗದ ಜನತೆಗೆ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಇಂದಿರಾ ಅನ್ನ ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ ಆ ಅನೇಕ ಪೂಜೆಗಳಲ್ಲಿ ಪಾಲ್ಗೊಂಡವರು ಬಳಬಾಗಿಲನ್ನ ಅವರ ಸ್ವಗೃಹಕ್ಕೆ ಬರ್ತಾರೆ ಅಲ್ಲಿ ಎಲ್ಲ ನಮ್ಮ ಮುಖಂಡರ ಒಂದು ಅಭಿನಂದನೆಗಳು ಕೂಡ ಇದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ಎಲ್ರಿಗೂ ಗೊತ್ತಾಗಲಿ ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ ಆ ಮುಂದಿನ ವಿಚಾರ ಏನು ಅಂತಂದ್ರೆ ಏನು ಕೋಮಲ್ನ ಒಂದು ಈ ಚುನಾವಣೆಯಲ್ಲಿ ನಾನು ಸೇರಿ ಎಲ್ಲ ಅಭ್ಯರ್ಥಿಗಳು ನಿಂತಿದ್ದೀವಿ ನೆನ್ನೆ ನಾವು ನಮ್ಮ ನಾಮಪತ್ರವನ್ನು ಸಲ್ಲಿಸಿದ್ವಿ ಆ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮನ್ ಮನ್ ಸಮೃದ್ಧಿ ಮಂಜುನಾಥ್ ಅವರಿದ್ದರು ಕೆ ವಿ ಶಂಕರಪ್ಪನವರಿದ್ದರು ಆನಂದ್ ರೆಡ್ಡಿ ಅವರಿದ್ದರು ಮತ್ತು ಡಾಕ್ಟರ್ ಪ್ರಕಾಶ್ ಅವರಿದ್ದರು ಎಮ್ ಆರ್ ಮುರಳಿ ಅವರಿದ್ದರು ಶ್ರೀ ಶ್ರೀನಿವಾಸ ರೆಡ್ಡಿ ಅವರಿದ್ದರು ಸಾಮೇಗೌಡರು ಇದ್ದರು ಮತ್ತು ವೆಂಕಟಾಮೇಗೌಡರು ಇದ್ದರು ಇದ್ದರು ಮತ್ತು ಜಗದೀಶ್ ಗೊಲ್ಲಳ್ಳಿ ಜಗದೀಶ್ ಅವರಿದ್ದರು ನಾರಾಯಣ್ ನರಸಿಂಹರೆಡ್ಡಿ ಅವರಿದ್ದರು ಈ ಮುಗ ಇನ್ನೂ ಅನೇಕ ಮುಖಂಡರ ಒಂದು ಸಮ್ಮಖದಲ್ಲಿ ನಾವು ಈ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದೀವಿ ಇಪ್ಪತ್ತೈದನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಎಲ್ಲ ಡೆಲಿಗೇಟ್ ಮತದಾರರಲ್ಲಿ ನನ್ನ ಒಂದು ಸವಿನಯ ಮನವಿ ಏನು ಅಂತಂದ್ರೆ ನಾನು ನನ್ನನ್ನು ಅನೇಕ ಬಾರಿ ಚುನಾಯಿಸಿದೀನಿ ನನ್ನ ಕಾರ್ಯವೈಖರಿಯನ್ನ ಕೂಡ ನೀವು ನೋಡಿದ್ದೀರಿ ಅನೇಕರು ದಾರಿ ಗೆಳೆಯುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ದಯವಿಟ್ಟು ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರ ನಾನು ಏನು ಅಂತ ತೆರೆದ ಪುಸ್ತಕ ನಂದು ನಾನು ಸುಮಾರು ನಲವತ್ತು ವರ್ಷಗಳಿಂದ ಮೂವತ್ತೈದು ವರ್ಷಗಳಿಂದ ವಕೀಲಿ ವೃತ್ತಿ ಮಾಡ್ಕೊಂಡು ಬಂದಿದ್ದೀನಿ ಕೋಲಾರ ವಕೀಲರ ಸಂಘದ ಅಧ್ಯಕ್ಷನಾಗಿ ಎರಡು ಸಾರಿ ಸೇವೆ ಸಲ್ಲಿಸಿದ್ದೀನಿ ಮತ್ತೆ ಒಂದು ಬಾರಿ ನನ್ನ ಒಕ್ಕೂಟದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ ಮತ್ತೆ ಮೂರು ಬಾರಿ ನಿರ್ದೇಶಕನಾಗಿ ಕೂಡ ನಾನು ಈ ಒಂದು ಸೇವೆಯನ್ನು ಮುಂದುವರಿಸ್ಕೊಂಡು ಬಂದಿದ್ದೀನಿ ನಾನೇನಾದರೂ ಸರಿಯೇ ಇಲ್ಲ ಅಂತಂದ್ರೆ ಈ ತಾಲೂಕಿನ ಜನತೆ ನನ್ನನ್ನು ಮೂರು ಬಾರಿ ಚುನಾಯಿಸ್ತಾ ಇರಲಿಲ್ಲ ಆ ಒಂದು ನಿಟ್ಟಿನಲ್ಲಿ ಜನರ ಆಶೀರ್ವಾದ ಕೋರಿ ನಾ ಒಂದು ಬಾರಿ ಮೂರು ಹೋಟೆಲ್ ಸೋತಿದ್ದೀನಿ ಮೂರು ಹೋಟೆಲ್ ಅದು ಕೂಡ ನಮ್ಮ ಕೆಲವು ಹಿತಾಸಕ್ತಿಗಳ ಒಂದು ಇದರಿಂದ ಸೋತೆ ಹೊರತು ಅದ್ ನನ್ನ ಸೋಲಲ್ಲ ಅದು ಕೂಡ ಗೆಲುವೆ ಈ ಬಾರಿ ಕೂಡ ಜನ ನನ್ನ ಕೈ ಹಿಡಿತಾರೆ ಡೆಲಿಗೇಟ್ಸ್ ನನ್ನ ಕೈ ಹಿಡಿತಾರೆ ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಜಯವನ್ನ ದಾಖಲಿಸ್ತಾರೆ ಅಂತ ಹೇಳಿ ಮತ್ತು ಎಲ್ರಿಗೂ ಕೂಡ ಸವಿನಯವಾಗಿ ಪ್ರಾರ್ಥನೆ ಮಾಡಿಕೊಂಡು ನನಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಏನು ಚುನಾವಣೆಗೆ ಸ್ಪರ್ಧಿಸಿದಾರೋ ಅವರೆಲ್ಲರಿಗೂ ಕೂಡ ಮತವನ್ನು ನೀಡಬೇಕು ಅಂತೇಳಿ ನಮ್ಮ ಸಾಮೇಗೌಡರು ಮತ್ತೆ ಮಹಿಳಾ ಅಭ್ಯರ್ಥಿಯಾದಂಥ ಇವರು ಲಕ್ಷ್ಮೀ ಪ್ರಿಯಾರವರು ಇವರು ಎಲ್ಲರೂ ಕೂಡ ಯಾಕೆಂದರೆ ಜಿಲ್ಲೆಯಲ್ಲಿ ಆಕೆ ಹೆಸರನ್ನು ಮುಂಚೂಣಿಗೆ ತಂದಿದ್ದಾರೆ ನಮ್ಮ ಜಿಲ್ಲಾ ನಾಯಕರು ಹಾಗಾಗಿ ಎಲ್ರಿಗೂ ಕೂಡ ಮತವನ್ನು ನೀಡಿ ಗೆಲ್ಲಿಸ್ಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥಿಸ್ತಾ ಇದ್ರು ಸರ್ ಎದುರಾಳಿ ಅಂದ್ರೆ ಇನ್ನೂ ನಾಮಿನೇಷನ್ ಆಗಿಲ್ಲ ಅದು ಗೊತ್ತಾಗ್ತದೆ ನಮ್ಗೆ ಈಗ್ಲೇ ಗೊತ್ತಿಲ್ಲ ಯಾರ್ಯಾರ ನಾಮಿನೇಷನ್ಸ್ ಹಾಕ್ತಾರೆ ನೋಡೋಣ ಅಂತಿಮ ಪಟ್ಟಿನಲ್ಲಿ ಯಾರು ಇರ್ತಾರೋ ಅವರೇ ನಮ್ಮ ಎದುರಾಳಿ ಅದು ಊಹಾಪೋಹ ನಮ್ಗೇನು ಗೊತ್ತಿಲ್ಲ ಅದು ವಿತ ಆದ್ಮೇಲೆ ಗೊತ್ತಾಗ್ತದೆ ನಮ್ಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಹೌದು ಸರ್ ಅದು ಅದೆಲ್ಲ ಊಹಾಪೋಹ ಯಾರು ತೆಗಿತಾರೆ ಯಾರು ಬಿಡ್ತಾರೆ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಾವಂತೂ ಚುನಾವಣೆಯಲ್ಲಿ ಇರ್ತಕ್ಕಂಥದ್ದು ಪಕ್ಕಾ ಅನ್ನೋದು ತಮ್ಮ ಮುಂದೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ನಮ್ಮ ಜೊತೇಲಿ ಇದ್ದವರೇ ಹಾಕಿದ್ದಾರೆ ಅಂತಂದ್ರೆ ಅವರು ನಮ್ಮಲ್ಲಿ ಸದ್ಯಕ್ಕೆ ಅದು ನಮ್ಮ ನಾಯಕರುಗಳು ಏನ್ ಮಾಡ್ತಾ ಇದಾರೆ ಅದು ಗೊತ್ತಿಲ್ಲ ನನಗೆ ನಮ್ಮ ನಾಯಕರು ಮಟ್ಟದಲ್ಲಿ ಏನಾದ್ರೂ ಮಾತುಕತೆ ಆಗ್ತಾ ಇರ್ಬೋದಿನ ನನ್ಗೆ ಅದು ಗೊತ್ತಿಲ್ಲ ಮೈತ್ರಿ ಬಿಜೆಪಿಯವರು ಮತ್ತೆ ಜೆಡಿಎಸ್ನವರು ಯಾವಾಗ್ಲೂ ಮೈತ್ರಿ ಇದ್ದೇ ಇರುತ್ತೆ ಇಲ್ಲ ಅಲ್ಲಿ ಈಗ ಆ ಒಂದು ಏನು ಅಂತಂದ್ರೆ ಜಿಲ್ಲಾ ಮಟ್ಟದಲ್ಲಿ ನಮ್ಗೆ ಒಡಂಬಡಿಕೆ ಆಗಿದೆ ಈಗ ಮಾಲೂರ್ನಲ್ಲಿ ಹಾಕಿರೋಂತ ಎಟ್ಕೋಟಿ ಕೃಷ್ಣಾರೆಡ್ಡಿ ಆಗ್ಲಿ ಇನ್ನೊಬ್ರು ಆಗ್ಲಿ ಅವರೆಲ್ಲ ಕೂಡ ಬಿಜೆಪಿ ಸೇರ್ತಂತ ನಾವು ಎನ್ ಡಿ ಎ ಮೈತ್ರಿಕೂಟದ ಇದ್ರಲ್ಲೇನೆ ಆ ಜಿಲ್ಲಾ ಮಟ್ಟದಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು ಅದರಿಂದ ನಮ್ಗೆ ಒಡಂಬಡಿಕೆ ಇದ್ದೇ ಇದೆ ಇಲ್ಲ ಅಂತ ಯಾರು ಹೇಳಿದ್ರು ನೀವ್ ಹೇಳ್ತಾ ಇದ್ದೀರಿ ಅಷ್ಟೇ ಬರೋದು ಅಂದ್ರೆ ಏನು ಸಮಯ ಸಂದರ್ಭ ಅವ್ರಿಗೆ ಏನ್ ಕೇಳ್ತಾ ಇರ್ತಾವ ಗೊತ್ತಿಲ್ಲ ಬರ್ತಾರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಅಲ್ಲಿ ಕೂಡ ನಮ್ಮಲ್ಲಿ ಹೊಂದಾಣಿಕೆ ಇದ್ದೇ ಇರುತ್ತೆ ಹೋದ್ ಸರಿ ಅಲ್ಲ ಅದಕ್ಕೋದ್ ವರ್ಷ ಇಲ್ಲ ಆತರ ಹಿತಾಸಕ್ತಿಗಳು ಯಾವ್ದು ಇಲ್ಲ ಯಾರು ಯಾರು ನಿಮ್ಗ್ ಗೊತ್ತಿದ್ರೆ ಅವ್ರ ಹೆಸರು ಹೇಳಿ ಯಾರು ನಮ್ಮ ಎರಡನೇ ನಾಯಕರು ಮುಂಚಿಕೊಂಡಿಲ್ಲ ಎಲ್ಲರೂ ಕೂಡ ಒಂದಾಗಿದ್ದೀವಿ ಒಗ್ಗಟ್ಟಿನಿಂದ ಚುನಾವಣೆ ಎದುರಿಸ್ತೀವಿ ಅದ್ನ ಸೀಕ್ರೆಟ್ ಅದ್ನಿಗೆ ಮಾತ್ರ